ಓಂ ಧೂಂ ದುರ್ಗಾಯೈ ನಮಃ. ಓಂ ಶ್ರೀ Varamahalakshmi ಯೈ ನಮಃ. Shree Vasthu 786 ಚಾನಲ್ಗೆ ಬಂದಿರುವ ಎಲ್ಲರಿಗೂ ನಮಸ್ಕಾರ. ನಾನು Vastu numero astro gemstone consultant Usha Rani. ಈಗ ನಾವು ಏನು ನೋಡೋಣ ಅಂತ ಹೇಳಿದರೆ, ಆ Varamahalakshmi ಯಾವ ದಿಕ್ಕಿನಲ್ಲಿ ಕುಣಿಸಿದರೆ ನಿಮ್ಮೆಲ್ಲರ ಮನೆಯಲ್ಲೂ ಆ ತಾಯಿ ಒಲಿತಾಳೆ ಅನ್ನೋದರ ಬಗ್ಗೆ ನೋಡೋಣ. ಎಲ್ಲರೂ ಕೂಡ ಮನೆಯನ್ನು Vastu ಪ್ರಕಾರ ಅಳವಡಿಸಿಕೊಳ್ಳಿ. ಎಲ್ಲಿ ಯಾವ ಮನೆ Vastu ಪ್ರಕಾರ Vastu ನಿಯಮಗಳನ್ನು ಕ್ರಮಬದ್ಧವಾಗಿ ಪಾಲನೆ ಮಾಡುತ್ತಾರೋ ಅಲ್ಲಿ Lakshmi ಕೃಪಾ ಕಟಾಕ್ಷ ಸದಾ ನೆಲೆಸಿರುತ್ತೆ. ಆದ್ದರಿಂದ ನಿಮಗೂ ಸುಖ, ಶಾಂತಿ, ನೆಮ್ಮದಿ, ಆ Lakshmi ಕಟಾಕ್ಷ ಎಲ್ಲ ಬೇಕು ಅಂದರೆ, ಆರೋಗ್ಯ ಎಲ್ಲ ನಿಮ್ಮನ್ನು ಹುಡ್ಕೊಂಡು ಬರಬೇಕು ಅಂತ ಹೇಳಿದರೆ ನಿಮ್ಮ ಮನೆಗಳನ್ನು Vastu ಪ್ರಕಾರ ಅಳವಡಿಸಿಕೊಳ್ಳಿ. ಯಾಕಂದರೆ ನಾವು ನಮಗೆ ಬೆಳಗ್ಗೆ ಹುಟ್ಟೋದು ಮನೆಯಲ್ಲೇ, ರಾತ್ರಿ ಎಂಡಾಗೋದು ಮನೆಯಲ್ಲೇ. ಯಾಕಂದರೆ ಆದ್ದರಿಂದ ಮೇಯ್ನ್ ಎಲ್ಲರೂ ಕೂಡ ಮನೆಯನ್ನು Vastu ಪ್ರಕಾರ ಅಳವಡಿಸಿಕೊಳ್ಳಿ. ಈಗ Varamahalakshmi ಯನ್ನು ಯಾವ ದಿಕ್ಕಿನಲ್ಲಿ ಕುಣಿಸಿದರೆ ಆ ತಾಯಿ ಒಲಿತಾಳೆ Vastu ಪ್ರಕಾರ ಅಂತ ಹೇಳಿದರೆ, ಆ Varamahalakshmi ಯನ್ನು ಉತ್ತರ ದಿಕ್ಕು ನೋಡಿ ಕುಣಿಸ್ಬೇಕು. ಪೂಜೆ ಮಾಡುವವರು ಪೂರ್ವ ದಿಕ್ಕು ನೋಡಿ ಪೂಜೆ ಮಾಡಬೇಕು. ಅಥವಾ ಆ ಸೌಲಭ್ಯ ಇಲ್ಲ ಅಂತ ಹೇಳಿದರೆ ಪಶ್ಚಿಮ ದಿಕ್ಕು ನೋಡಿ Varamahalakshmi ಯನ್ನು ಕುಣಿಸಿ ಪೂಜೆ ಮಾಡುವವರು ಪೂರ್ವ ದಿಕ್ಕು ನೋಡಿ ಪೂಜೆ ಮಾಡಬೇಕು. ಇಲ್ಲ, ಇದು ಎರಡೂ ನಮ್ಗೆ ಆಗಲ್ಲ ಅನ್ನೋರು ಸೆಂಟ್ರಲ್ಲಿ ಬ್ರಹ್ಮಸ್ಥಾನ ಅಂತ ಇರುತ್ತೆ ಮನೆಯಲ್ಲಿ, ಅಲ್ಲಿ ಕುಣಿಸಿ ಪೂಜೆ ಮಾಡ್ಬೋದು. ಆದರೆ ಯಾವಾಗಲೂ ಹೊರಗಡೆ, ಮನೆಯ ಹೊರಗಡೆ ನೋಡ್ದಂಗೆ ಕುಣಿಸಿ ಪೂಜೆ ಮಾಡಬಾರ್ದು. ದಕ್ಷಿಣ ದಿಕ್ಕು ಒಂದು ಬಿಟ್ಟು ಇನ್ನು ಯಾವ ದಿಕ್ಕಿನಲ್ಲಾದರೂ ಕುಣಿಸಿ. ಮತ್ತು ನೀವು ಕುಣಿಸುವಾಗ Varamahalakshmi ಹಿಂದೆ ನಿಮ್ಮ ಮನೆಯ ಟಾಯ್ಲೆಟು ಮತ್ತು ಆಪೋಸಿಟು ಟಾಯ್ಲೆಟ್ ಇಲ್ಲದೆ ನೋಡಿಕೊಳ್ಳಿ. ಹಂಗೇನಾದರೂ ಇತ್ತು, ಬೇರೆ ಜಾಗ ಇಲ್ಲ ಅಂದರೆ ಅಲ್ಲೊಂದು ಖಂಡಿತ ಒಂದಕ್ಕೆ ಎರಡು ಸ್ಕ್ರೀನ್ ಹಾಕಿ ಆಮೇಲೆ Varamahalakshmi ಯನ್ನು ಕುಣಿಸಿ. ಆಮೇಲೆ Varamahalakshmi ಈ ತಾಯಿ ಎಲ್ಲ ಕಥೆಯಲ್ಲೆಲ್ಲ ಬರ್ತಾ ಇದೆಯಲ್ಲ, ಆ ಒಂದೊಂದು ಕತೆ ಓದುವಾಗ ಚಿನ್ನ, ಬೆಳ್ಳಿ, ಹಣ ಎಲ್ಲ ಆಟೋಮೆಟಿಕ್ ಅವ್ರಿಗೆ ಪ್ರದಕ್ಷಿಣೆ ಮಾಡೋ ಥರ ಬರ್ತಾ ಇರತ್ತೆ. ಅದೇ ಥರ ನಮ್ಮೆಲ್ಲರಿಗೂ ಬಂದರೂ ಕೂಡ ಚೆನ್ನಾಗಿರತ್ತೆ ಅಂತ ಎಲ್ಲರೂ ಅನ್ಕೋತೀವಲ್ಲ.
ಆದರೆ ಅದೆಲ್ಲ ನಮಗೆ ಆಗಬೇಕಂತೆ ಹಂತ ಹಂತವಾಗಿ ಆಗಬೇಕು ಅಂತ ಹೇಳಿದರೆ ಮನೆಯಲ್ಲಿ ಯಾರೂ ಕೂಡ ಜಗಳ ಇಲ್ಲದೆ ಸುಖ ಶಾಂತಿ ನೆಮ್ಮದಿಯ ಇರಬೇಕು ಅಂತ ಹೇಳಿದರೆ ನೀವು ಮನೆಯಲ್ಲಿ ಕೋಪ ಮಾಡ್ಕೋಬೇಡಿ, ಜಗಳ ಮಾಡಬೇಡಿ, ಯಾರನ್ನು ಬೈಬೇಡಿ. ಇದೆಲ್ಲ ಮಾಡಿದಾಗ ನೀವು ಎಷ್ಟೇ ಒಳ್ಳೆ ಕೆಲಸಗಳು ಮಾಡಿದ್ರೂ ಕೂಡ ಅಲ್ಲಿ ರಾಕ್ಷಸರು ಆವಾಹನೆ ಆಗ್ತಾರಂತೆ. ಆ ತಾಯಿ ಬಯಸುವುದೆಲ್ಲ ಒಂದೇ ಒಂದೇ, ಎಲ್ಲಿ ನಗುನಗುತ್ತಾ ಖುಷಿ ಖುಷಿಯಾಗಿ ಮನೇಲಿರೋರು ಎಲ್ಲರೂ ಒಟ್ಟಾಗಿ ಸೇರಿ ಪೂಜೆ ಮಾಡಿ ಒಟ್ಟಾಗಿ ಊಟ ಮಾಡ್ತಾರೋ, ಎಲ್ಲಿ ಸಂತೋಷ ನಗು ಇರುತ್ತೋ ಅಲ್ಲಿ ಆ ತಾಯಿ ಹುಡುಕೊಂಡು ಓಡು ಬರ್ತಾಳಂತೆ. ಸೊ ನಿಮಗೂ ಆ Varamahalakshmi ಒಲಿಬೇಕಂದ್ರೆ ಆ ದಿನ ಮಾತ್ರನಾದರೂ ಶಾಂತವಾಗಿ ಇದ್ದು ಪೂಜೆ ಮಾಡಿ. ನಿಮ್ಮೆಲ್ಲರೂ ಕೂಡ ಈ Shree Vasthu ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ನಿಮ್ಗೆ ಲೈಕ್ ಆದರೆ ಶ್ರೀ Varamahalakshmi ತಾಯೇ ನಮ್ಮ ಮನೆಗೆ ಬಾ ಅಂತ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. Thank you all. ನಿಮ್ಮೆಲ್ಲರೂ ಕೇಳುವಂಥ ವರವನ್ನು ಆ ತಾಯಿ ಈ ಚಾನಲ್ ನೋಡ್ತಾ ಇರೋ ಎಲ್ಲರಿಗೂ ಕೊಡಲಿ. ನೀವು ಎಲ್ಲರೂ ಖುಷಿ ಖುಷಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಸಂತೋಷವಾಗಿ ಇರಬೇಕು ಅಂತ ನಾನು ಕೂಡ ಆ ತಾಯಿಯನ್ನು ಬೇಡ್ಕೋತೀನಿ. Thank you all. Good luck.